ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣಿಸ ವರಗಳ ಪ್ರಭುವೇ, ಮೂಷಿಕವಾಗನ ಚಿತ್ತಮತ್ಸ್ಯನ ಕಾಂತೆ ಸಖಿಯರ ಕೂಡುತ್ತಲಿತ ತೋಷದಿಂದ ಸಖಿಯರನು ಕೂಡುತ್ತಲೀ ತೋಷದಿಂದ ಬಿತ್ತರಿಸಿದಳು ಮನದ ಯೋಚನೆ ತೋಷದಿಂದ ಬಿತ್ತರಿಸಿದಳು ಮನದ ಯೋಚನೆ ತೋಷದಿಂದ. ಬಿತ್ತರಿಸಿದಳು ಮನದ ಯೋಚನೆ ತೋಷದಿಂದ. ಆ
ಜಯ ನಮೋ ಜಗದ್ರಕ್ಷಕಿ, ನೀನೇ ಸಂರಕ್ಷಿಸು.
ಅಮ್ಮ ನಮೋ ನಮಃ.
ಶುಭವಾಗಲಿ, ಎದ್ದೇಳು. ಹಾ ಹಾ ಹಾ, ಎಲ್ಲರೂ ಕುಳಿತುಕೊಳ್ಳಿ. ಮಿತ್ರೇ, ನಾಡಿದು ಮತ್ಸ್ಯನಗರ.
ಅಮ್ಮ. ಹ್ಮ್.
ಸುತ್ತಮುತ್ತಲಿನ ಹತ್ತು ಹಲವು ರಾಷ್ಟ್ರಗಳಲ್ಲಿ ತನ್ನದೇ ಆದಂತಹ ವಿಶಿಷ್ಟವಾದಂತಹ ಸ್ಥಾನವನ್ನ ಪಡೆದಿದೆ.
ಹ. ಹ್ಮ್.
ಇದಕ್ಕೆ ಕೇವಲ ನಮ್ಮವರ ದಕ್ಷ ಆಡಳಿತ ಅಂತ ಹೇಳಿದರೆ ಕೇವಲ ಆತ್ಮಸ್ತುತಿಯಾದೀತು.
ಹ್ಮ್. ಹ.
ನನ್ನ ತಮ್ಮನಾದಂತಹ ಕೀಚಕನ ತೋಳ್ಬಲ ಇದಕ್ಕೆ ಕಾರಣ.
ಹ್ಮ್.
ಹೌದೇ, ಆ ಕಾರಣದಿಂದಾಗಿಯೇ ವೈರಿಗಳು ಇತ್ತ ತಲೆ ಹಾಕಿ ಕೂಡ ಮಲಗುವುದಿಲ್ಲ.
ಹ.
ಸುಭಿಕ್ಷವಾದಂತಹ ನಾಡು ನಮ್ಮದು.
ಹ.
ಇನ್ನು ಕೌಟುಂಬಿಕವಾಗಿ ಒಬ್ಬ ಮಗ, ಒಬ್ಬಳು ಮಗಳು, ಹೀಗೆ ಸುಖಿ ಸಂಸಾರ ನಮ್ಮದ್ದು.
ಹ್ಮ್. ಹ್ಮ್. ಹ್ಮ್.
ಎಂದಿನಂತೆ ನಮ್ಮ ಸಖಿವೃಂದದವರ ಕಷ್ಟ ಸುಖಗಳನ್ನು ವಿಚಾರಿಸಿದ್ದಾಯ್ತು, ಅದನ್ನೆಲ್ಲ ಪರಿಹರಿಸಿದ್ದು ಆಯ್ತು.
ಹ್ಮ್.
ಹೀಗೆ ಬಿಸಿಲು ಮಾಳಿಗೆಯನ್ನ ಏರಿ ಒಮ್ಮೆ ರಾಜ ಬೀದಿಯತ್ತ ಲಕ್ಷ್ಮಣ ಹರಿಸೋಣ ಅಂತ ಈ ಕಡೆಗೆ ಬಂದದ್ದಾಯ್ತು ಅಲ್ವೇನೆ?
ಹ್ಮ್.
ಅದೇನದು ಅದೇನದು ಅದ್ಯಾರು?
ಏನಮ್ಮ?
ಕಾಂತೆಯ ನೀಕ್ಷಿಸಿ, ಕಾಂತೆಯ ನೀಕ್ಷಿಸಿ ಮತ್ಸ್ಯನ ಕಾಂತೆ, ಕಾಂತೆಯ ನೀಕ್ಷಿಸಿ ಮತ್ಸ್ಯನ ಕಾಂತೆಗೆ ಸಖಿಯೊರಡ ನಿಂತೆಂದಳು.
ಅಲ್ಲಿ ನೋಡಿದೇನೆ ಯಾರೇ?
ಯಾರೇ ಬಂದವಳು? ಆ ಯಾರೇ ಬಂದವಳು ನೀರೇನು ಕೇಳಿನ್, ಯಾರೇ ಬಂದವಳು ನೀರೇ ನೀ ಕೇಳಿನ್, ಯಾರೇ ಇವಳ್ಯಾರೇ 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 ಯಾರೇ ಯಾರೇ ಬಂದವಳು? ಆ ಮಾರನ ಮದದಾನೆಯಂತೆ ನೋಡ್ಪರ ಕಣ್ಗೆ, ಮಾರನ ಮದದಾನೆಯಂತೆ ನೋಡ್ಪರ ಕಣ್ಗೆ, ಮಾರನ ಮದದಾನೆಯಂತೆ ನೋಡ್ಪರ ಕಣ್ಗೆ ತೋರುತ್ತಲಿರುವ ಶೃಂಗಾರದ ಸೊಬಗಿನೋಳ್, ತೋರುತ್ತಲಿರುವ ಶೃಂಗಾರ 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 ಶೃಂಗಾರದ ಸೊಬಗಿನೋಳ್, ಮಾರನ ಮದದಾನೆಯಂತೆ ನೋಡ್ಪರ ಕಣ್ಗೆ ತೋರುತ್ತಲಿರುವ ಶೃಂಗಾರದ ಸೊಬಗಿನೋಳ್, ತೋರುತ್ತಲಿರುವ ಶೃಂಗಾರದ ಸೊಬಗಿನೋಳ್. ಆ ಆ ಯಾರೇ ಬಂದವಳು ನೀರೇನಿ ಕೇಳಿನ್, ಯಾರೇ ಬಂದವಳು ನೀರೇನಿ ಕೇಳಿನ್, ಯಾರೇ ಬಂದವಳು ಇವಳ್ಯಾರೇ ಯಾರೇ ಬಂದವಳು? ಮೋದಕಗಾತ ಪಾಶಾಂಕುಶಧರ ಪರಮ ವೇತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ಓ ದೇವ ದೇವರ.